Welcome back to my channel. ಇದು ಫ್ರೈಡೇ ಆಫ್ಟರ್ನೂನ್ ಲಾಗ್. ನಾನು ಫ್ರೈಡೇ ಮಧ್ಯಾಹ್ನದಿಂದಲೇ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಬೇಕ್ರಿ ಸ್ಟೈಲಲ್ಲಿ ಅದೇ ಟೇಸ್ಟಲ್ಲಿ ಮಸಾಲೆ ಶೇಂಗಾ ಬೀಜನ ಹೇಗೆ ಮಾಡೋದು, ಅದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡು ಮನೆಯಲ್ಲೇ ಹೆಲ್ದಿಯಾಗಿ ಹೇಗೆ ಮಾಡೋಣ ಅಂತ ನೋಡೋಣ ಈ ವಿಡಿಯೋದಲ್ಲಿ. ಹಾಗೆ ಒಂದು ಬೌಲಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಹಾಗೆ ನಾನು ಸ್ಪೂನ್ ತೊಗೊಂಡಿದ್ದೀನಲ್ಲ, ಈ ಸ್ಪೂನಲ್ಲಿ ಒಂದು 5 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಹಾಗೆ ಒಂದೆರಡು ಸ್ಪೂನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ಸಾಲ್ಟು, ಹಾಗೆ ಫುಡ್ ಕಲರ್ನು ಬೇಕಿದ್ದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡಿ. ನಾನು ಫುಡ್ ಕಲರು ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರು, ಒಂದು ಸ್ಪೂನ್ ಸ್ವಲ್ಪ ಚಿಟಿಕೆ ಅರಿಶಿನ, ಚಾಟ್ ಮಸಾಲ ಒಂದು ಸ್ವಲ್ಪ, ಗರಂ ಮಸಾಲ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಗರಂ ಮಸಾಲನೂ ಹಾಕ್ತಿದ್ದೀನಿ, ಚಾಟ್ ಮಸಾಲನೂ ಕೂಡ ಹಾಕ್ತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಬೌಲಿಗೆ ಒಂದು ಕಡಲೆ ಹಿಟ್ಟು ತೊಗೊಂಡಿದ್ನಲ್ಲ, ಒಂದು 5 ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಹಾಗೆ ಅಕ್ಕಿ ಹಿಟ್ಟು, ರೆಡ್ ಚಿಲ್ಲಿ ಪೌಡರು, ಒಂದು ಸ್ವಲ್ಪ ಚಿಟಿಕೆ ಅರಿಶಿನ, ಗರಂ ಮಸಾಲ ಮತ್ತು ಚಾಟ್ ಮಸಾಲ, ಫುಡ್ ಕಲರು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಸ್ವಲ್ಪ ಎಷ್ಟು ಮೀಡಿಯಮ್ ಆಗಿ ಮಿಕ್ಸ್ ಮಾಡ್ಕೋಬೇಕದು ಫುಲ್ಲು ತೆಳು ಬರಬಾರ್ದು. ಈ ಥರ ಮೀಡಿಯಮ್ಮಾಗಿ ನಾವು ಮಸಾಲೆನ ಮಿಕ್ಸ್ ಮಾಡಿಕೊಂಡ್ರೆ ಶೇಂಗಾ ಬೀಜಕ್ಕೆ ಫುಲ್ ಕವರ್ ಆಗುತ್ತೆ. ನೀರು ಥರ ಇದ್ದರೆ ಕವರ್ ಆಗಲ್ಲ. ಈ ಥರ ನಾನು ಒಂದು ಮೀಡಿಯಮ್ಮಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲ್ಗೆ ನಾವು ಶೇಂಗಾ ಬೀಜ ಎತ್ತಿಟ್ಕೊಂಡಿದ್ನಲ್ವ, ಶೇಂಗಾ ಬೀಜನೂ ಕೂಡ ಅದರಲ್ಲಿ ಮಸಾಲೆಯಲ್ಲೇ ಹಾಕ್ಕೊಳ್ತಿದ್ದೀನಿ. ಇದನ್ನು ನಾವು ಸ್ಪೂನಲ್ಲಾದ್ರೂ ಮಿಕ್ಸ್ ಮಾಡ್ಕೊಬೋದು, ಕೈಯಲ್ಲಾದ್ರೂ ನಿಮಗೆ ಕಂಫರ್ಟಬಲ್ ಅನಿಸುತ್ತೆ ಹಾಗೆ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ನೆಕ್ಸ್ಟು ಒಂದು ಕಡಾಯಿಗೆ ಆಯಿಲ್ನ ಕಾಯೋದಕ್ಕೆ ಇಟ್ಬಿಟ್ಟು ಅದು ಕಾದ ನಂತರ ನಾವು ರೆಡಿ ಮಾಡ್ಕೊಂಡಿರ್ತೀವಲ್ವ ಶೇಂಗಾ ಬೀಜ ಮಸಾಲೆ, ಶೇಂಗಾ ಬೀಜನ ಅದನ್ನು ನಾವು ಆಯಿಲಲ್ಲಿ ಒನ್ ಬೈ ಒನ್ ಹಾಕ್ತಾ ಇರಬೇಕು. ಅಂದರೆ ಈ ಥರ ಹಾಕೋದ್ರಿಂದ ಆಯಿಲಲ್ಲಿ ಅದು ಒಂದಕ್ಕೊಂದು ಜಾಯಿಂಟ್ ಆಗಲ್ಲ, ಚೆನ್ನಾಗಿ ಫ್ರೈ ಆಗುತ್ತೆ ಅಂದ್ಕೊಳ್ಳೋಣ. ಹಾಗಾಗಿಬಿಟ್ಟು ಈ ಥರ ಹಾಕ್ಬೋದು, ಇಲ್ಲ ಅಂದರೆ ಇಡೀ ಕೂಡ ಹಾಕ್ಬೋದು. ಹೇಗೆ ಕಂಫರ್ಟಬಲ್ ಅನಿಸುತ್ತೋ ಆ ರೀತಿ ಆಯಿಲಲ್ಲಿ ನಾವು ಮಸಾಲೆ ಶೇಂಗಾ ಬೀಜನ ಫ್ರೈ ಮಾಡ್ಕೋಬೋದು. ಇದು ಯಾವ ರೀತಿ ಫ್ರೈ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಅದು ಚಿಟಪಟ ಅಂತ ಸೌಂಡ್ ಬರುತ್ತೆ. ಆವಾಗ ಆಯಿಲಿಂದ ನಾವು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಕಡೆ ಎತ್ತಿಟ್ಕೊಂಡ್ರೆ ಮಸಾಲ ಶೇಂಗಾ ಬೀಜ ರೆಡಿ ಆಗುತ್ತೆ. ಈ ಥರ ಹೆಲ್ದಿಯಾಗಿರುವಂತಹ ಬೇಕ್ರಿ ಸ್ಟೈಲಲ್ಲಿ ಯಾವ ರೀತಿ ಮಾಡಿರ್ತಾರೋ ಬೇಕ್ರಿಯಲ್ಲಿ ಅದೇ ಟೇಸ್ಟಲ್ಲಿ, ಅಂದರೆ ಒಳ್ಳೆ ಆಯಿಲ್ನ, ಪ್ಯೂರ್ ಆಯಿಲ್ನ ಯೂಸ್ ಮಾಡ್ಕೊಂಬಿಟ್ಟು ಮನೆಯಲ್ಲಿ ಮಾಡಿಕೊಂಡು ಒಂದು ಕಡೆ ಸ್ಟೋರ್ ಮಾಡಿಟ್ಕೊಂಡ್ರೆ ಒಂದು ತಿಂಗಳು ಯೂಸ್ ಮಾಡ್ಬೋದು. ನಾವು ಟೀ ಕಾಫಿ ಜೊತೆಯಲ್ಲೂ ನಾವು ಈವ್ನಿಂಗು ತಿನ್ಬೋದು. ಆದರೆ ಮಕ್ಕಳಿಗೂ ಕೂಡ ನಾವು ಈ ರೀತಿ ಮಾಡ್ಕೊಂಡು ಕೊಟ್ಟರೆ ಹೊರ್ಗಿನ ಫುಡ್ಡಿಗೆ ಅವ್ರು ಇಷ್ಟಪಡಲ್ಲ, ಮನೇಲೇ ನಾವು ಹೆಲ್ದಿಯಾಗಿ ಮಾಡ್ಕೊಂಡು ಕೊಡ್ಬೋದು. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಆಯಿಲಲ್ಲಿ ಫ್ರೈ ಮಾಡಿ ಹಾಕ್ಕೊಂಡ್ರೆ ಅದರಲ್ಲಿ ಪುಡಿ ಪುಡಿ ಮಾಡಿದರೆ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ಈ ಥರ ಶೇಂಗಾ ಬೀಜ ಹೆಲ್ದಿಯಾಗಿರುತ್ತೆ ಶೇಂಗಾ ಬೀಜ, ಮಸಾಲ ಶೇಂಗಾ ಬೀಜ ರೆಡಿ ಆಯಿತು. ಹಾಗೆ ಇನ್ನೊಂದು ರೆಸಿಪಿ, ಹೆಸರು ಬೇಳೆನ ಬಳಸ್ಕೊಂಡ್ಬಿಟ್ಟು ಯಾವ ರೀತಿ ಈವ್ನಿಂಗ್ ಸ್ನ್ಯಾಕ್ಸ್ ಯಾವ ರೀತಿ ನಾವು ಮಾಡ್ಕೋಬೋದು. ಮಾರ್ಕೆಟಲ್ಲಿ ಸಿಗುತ್ತಲ್ವ ಪ್ಯಾಕೆಟು, ಹೆಸರು ಬೇಳೆ ಪ್ಯಾಕೆಟು, ಅದೇ ಟೇಸ್ಟಲ್ಲಿ ಅದೇ ಕಲರಲ್ಲಿ ನಾವು ಮನೆಯಲ್ಲೂ ಕೂಡ ಹೆಲ್ದಿಯಾಗಿ ಮಾಡ್ಕೋಬೋದು. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಹೆಸರು ಬೇಳೆನ ಒಂದು 2 ಗಂಟೆ ನಾನು ನೆನೆ ಹಾಕ್ಕೊಂಡಿದ್ದೆ. ಒಂದು 3-4 ಸರಿ ವಾಶ್ ಮಾಡ್ಕೋಬೇಕು. ಹೆಸರು ಬೇಳೆನ ವಾಶ್ ಮಾಡ್ಕೊಂಡು ಒಂದು 2 ಗಂಟೆ ನೆಂದರೆ ಸಾಕು. ಹಾಗೆ ಅದನ್ನು ಸ್ವಲ್ಪ ನೀರನ್ನೆಲ್ಲ ಮೇಲ್ಗಡೆ ನೀರಿರುತ್ತಲ್ವ ಅದನ್ನೆಲ್ಲ ಬಸಿದ್ಬಿಟ್ಟು ಒಳಗಡೆನೆ ಒಂದು ಕಾಟನ್ ಬಟ್ಟೆ ಮೇಲೆ ಒಣಗಾಕಬೇಕು. ಅಂದರೆ ಒಂದು ಅರ್ಧ ಗಂಟೆ ಒಣಗಿದ್ರೆ ಸಾಕು ಹೆಸರುಬೇಳೆ. ಫ್ಯಾನ್ ಗಾಳಿಗೆ ಒಂದು ಅರ್ಧ ಗಂಟೆ ಒಣಗಿದ್ರೆ ನೀರೆಲ್ಲ ಅದರಲ್ಲಿರುವಂಥ ನೀರಂಶ ಏನಿರುತ್ತೆ ಅದೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಕಾಟನ್ ಬಟ್ಟೆನೂ. ಮತ್ತು ಫ್ಯಾನ್ ಗಾಳಿಗೂ ಈ ನೀರಿನ ಅಂಶ ಏನಿರುತ್ತೆ ಅದೆಲ್ಲ ಚೆನ್ನಾಗಿ ಡ್ರೈ ಆಗುತ್ತೆ. ಆವಾಗ ಒಂದು ಬೌಲಲ್ಲಿ ಹಾಕಿಬಿಟ್ಟು ಎತ್ತಿಟ್ಕೋಬೇಕು. ನೆಕ್ಸ್ಟು ಒಂದು ಬೌಲಲ್ಲಿ ಇಟ್ಕೊಂಡ್ಬಿಟ್ಟು ಆಯಿಲನ್ನು ಒಂದು ಕಡಾಯಿಗೆ ಕಾಯೋದಕ್ಕೆ ಇಡಬೇಕು. ನೆಕ್ಸ್ಟು ನಾವು ಜ್ಯೂಸ್ ಮಾಡ್ಕೊಂಡು ಸೋಸ್ಕೊಳ್ತೀವಲ್ವ, ಜಾರ್ ಇರುತ್ತಲ್ವ, ಅದರಲ್ಲೇ ನಾವು ಹೆಸ್ರು ಕಾಳನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ಫ್ರೈ ಆದಮೇಲೆ ಇದಕ್ಕೇನು ಸಿಂಪಲ್ ಇಂಗ್ರೀಡಿಯೆಂಟ್ಸು, ಏನು ಜಾಸ್ತಿ ಏನಿರಲ್ಲ. ಹಾಗೆ ಇದರಲ್ಲಿ ಸ್ವಲ್ಪ ಆಯಿಲಿನ ಅಂಶ ಇರುತ್ತಲ್ವ, ಅದನ್ನೆಲ್ಲ ಒಂದು ಕಾಟನ್ ಬಟ್ಟೆಯಲ್ಲಿ ಈ ಥರ ಸ್ಮ್ಯಾಚ್ ಮಾಡ್ಕೊಳ್ತಾ ಇರಬೇಕು. ಇಲ್ಲ ಅಂದರೆ ಟಿಶ್ಯೂ ಪೇಪರ್ ಇರ್ಬೋದು, ಒಂದು ಕಾಟನ್ ಬಟ್ಟೆ ತಗೊಂಡು ಈ ಥರ ಸ್ಮ್ಯಾಚ್ ಮಾಡ್ಕೊಳ್ಳೋದ್ರಿಂದ ಆಯಿಲ್ ಏನಿರುತ್ತೆ ಅದೆಲ್ಲ ಕ್ಲಿಯರ್ ಆಗಿರುತ್ತೆ. ನೆಕ್ಸ್ಟು ಇದಕ್ಕೆ ಹಾಕೋಂತಹ ಇಂಗ್ರೀಡಿಯೆಂಟ್ಸ್ ಅಂದರೆ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರು, ಸ್ವಲ್ಪ ಸಾಲ್ಟು, ಹಾಗೆ ಚಾಟ್ ಮಸಾಲ ಕೂಡ ಇದಕ್ಕೆ ಹಾಕ್ತಿದ್ದೀನಿ. ಮೂರೇ ಇಂಗ್ರೀಡಿಯೆಂಟ್ಸ್, ಜಾಸ್ತಿ ಏನಿಲ್ಲ. ಹಾಗೆ ಇಲ್ಲಿ ಮಾರ್ಕೆಟಲ್ಲಿ ಬರೀ ಸಾಲ್ಟ್ ಹಾಕಿರ್ತಾರೆ, ಆದರೆ ನಾವು ಮನೇಲಿ ಮಾಡೋದ್ರಿಂದ ಒಂದು ಸ್ವಲ್ಪ red chilli powder, chaat masala, ಒಂದು ಸ್ವಲ್ಪ ಸಾಲ್ಟ್ ಹಾಕೋದ್ರಿಂದ ಇನ್ನೂ ಟೇಸ್ಟ್ಫುಲ್ಲಾಗಿರುತ್ತೆ, ಸ್ಪೈಸಿ ಆಗಿರುತ್ತೆ. ಹಾಗಾಗಿಬಿಟ್ಟು ಈವ್ನಿಂಗು ಟೀ ಕಾಫಿ ಜೊತೆಲೂ ನಾವು ತಿನ್ಬೋದು. ಮಕ್ಕಳಿಗೆ ಈ ಥರ ಎಲ್ಲ ಸ್ನ್ಯಾಕ್ಸ್ ಮನೇಲಿ ಮಾಡಿಟ್ಕೊಂಡ್ರೆ ಹೊರ್ಗಡೆಯಿಂದ ತಿಂಡಿ ತಂದು ಕೊಡೋ ಅವಶ್ಯಕತೆಯೇ ಇರಲ್ಲ. ಮನೆಯಲ್ಲೇ ಒಳ್ಳೆ ಆಯಿಲನ್ನು ನಾವು ಬಳಸ್ಕೊಂಡ್ಬಿಟ್ಟು, ಕೋಲ್ಡ್ ಪ್ರೆಸ್ಡ್ ಆಯಿಲನ್ನು ಬಳಸ್ಕೊಂಡ್ಬಿಟ್ಟು ಮನೆಯಲ್ಲಿ ಹೆಲ್ದಿಯಾಗಿ ಮಾಡ್ಬೋದು. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. Thank you all.